ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರವಿಯವ್ರ ಮನೆಗೆ ಮನೆ ಓನರ್ ಮಗ ಬಂದು ಬಾಡಿಗೆ ಕೊಡಿ ಅಂತಾನೆ. ಸ್ವಲ್ಪ ಖರ್ಚು ಜಾಸ್ತಿ ಇತ್ತಪ್ಪ, ಅದಕ್ಕೆ ಕೊಡು ತಡವಾಯಿತು ಅಂತಾರೆ ರವಿ. ಕೊಡೋದು ಲೇಟ್ ಆಗಿಲ್ಲ ಸ್ವಾಮಿ, ಕೊಟ್ಟಿಲ್ಲ ಅನ್ನಿ. ಬಾಡಿಗೆ ಮನೇಲಿ ಇರೋ ನಿಮಗೆ ಇಷ್ಟೊಂದು ಖರ್ಚಿರಬೇಕಾದ್ರೆ ಇನ್ನೂ ಸ್ವಂತ ಮನೇಲಿ ಇರೋದು ನಾವು, ನಮಗೆ ಎಷ್ಟು ಖರ್ಚಿರಬೇಡ. ಈ ಮನೆ ಪೇಂಟಿಂಗು, ಕಿತ್ತೋಗಿರೋ ಕಡೆ ಪ್ಲಾಸ್ಟಿಂಗು, ಇಷ್ಟೆಲ್ಲ ಖರ್ಚು ಬಂದುಬಿಡುತ್ತೆ ಈಗ ಅಂತಾನೆ ಓನರ್ ಮಗ. ಮನೆ ಚೆನ್ನಾಗೇ ಇದೆಯಲ್ಲಪ್ಪ, ಈಗ ಯಾಕಿದೆಲ್ಲ ಅಂತಾರೆ ಕಲ್ಪನಾ. ಗತಿ ಇಲ್ಲದೆ ಇರೋರಿಗೆ ಎಲ್ಲ ಮನೆಯೂ ಚೆನ್ನಾಗಿ ಕಾಣಿಸುತ್ತೆ, ಜಾಸ್ತಿ ಬಾಡಿಗೆ ಕೊಟ್ಟು ಬರ್ತಾರಲ್ಲ ಅವರಿಗೆ ಇದನ್ನೆಲ್ಲ ಮಾಡಿಸ್ಬೇಕು. ಪ್ರತಿ ತಿಂಗಳು ನಮಗೂ ಬಾಡಿಗೆ ಬಾಡಿಗೆ ಅಂತ ಕೇಳಿ ಕೇಳಿ ಸಾಕಾಗಿದೆ ಸರ್, ಮೊದಲು ಖಾಲಿ ಮಾಡ್ಕೊಂಡು ಹೋಗಿ, ಯಾವಾಗ ಖಾಲಿ ಮಾಡ್ತೀರಾ ಅಂತಾರೆ ಓನರ್ ಮಗ. ಈಗ ಇದ್ದಕ್ಕಿದ್ದ ಹಾಗೆ ಖಾಲಿ ಮಾಡ್ಕೊಂಡು ಹೋಗಿ ಅಂದರೆ ಹೇಗಪ್ಪ, ಇನ್ನೊಂದು ವಾರ ಟೈಮ್ ಕೊಡು, ಕೊಟ್ಬಿಡ್ತೀವಿ ನಾವು ಅಂತಾರೆ ಕಲ್ಪನಾ. ಏನೂ ಇಲ್ಲ, ಬರೀ ಮೇಡಮ್ಮೇ ಮಾತಾಡ್ತಿದ್ದಾರೆ ಸರ್, ಏನು ಮಾತಾಡ್ತಿಲ್ಲ ನೀವು ಅಂತಾನೆ ಓನರ್ ಮಗ. ಸರ್ ಅದು ಅಂತಾರೆ ರವಿ. ಅರ್ಥ ಆಯಿತು ಅರ್ಥ ಆಯಿತು, ತಿಂಗಳ ತಿಂಗಳ ಬಾಡಿಗೆ ಕೊಡೋದು ಕಷ್ಟ, ಇನ್ಮೇಲೆ ನೀವು ಬಾಡಿಗೆನೇ ಕೊಡಬೇಡಿ, ಯಾಕಷ್ಟೊಂದು ಆಶ್ಚರ್ಯ ಪಡಬೇಡಿ, ತಿಂಗಳ ಬಾಡಿಗೆ ಕೊಡಬೇಡಿ, ಮುಂದಿನ ಸಲ ಮನೆಯೇ ಕೊಂಡ್ಕೊಂಡ್ಬಿಡಿ ಅಂತಾನೆ ಓನರ್ ಮಗ. ಏನಪ್ಪ ಹೇಳ್ತಿದ್ಯಾ, ನಾವು ಮನೆ ಕೊಂಡ್ಕೊಳ್ಳೋದಾ? ಈಗ ತಾನೇ ದುಡ್ಡು ಬಂದಿದೆಯಲ್ಲ, ತಗೊಂಡು ಮನೇನ ನನ್ನ ಅಪ್ಪನ ಹತ್ರ ಮಾತಾಡ್ತೀನಿ, ನಿಮಗೆ ಲಂಚದ ರೂಪದಲ್ಲಿ ಬಂದಿರೋ ಲಕ್ಷ್ಮಿನ ನಮಗೆ ಕೊಟ್ಬಿಡಿ, ಮನೆ ನಿಮ್ಮದು ದುಡ್ಡು ನಮ್ಮದು, ಸರಿನಾ ಅಂತಾನೆ. ಏಯ್ ಏನೋ ಮಾತಾಡ್ತಿದ್ಯಾ, ನಾವು ಯಾವ ದುಡ್ಡು ತಗೊಂಡಿಲ್ಲ ಅಂತಾರೆ ರವಿ. ಏನೋ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಿದ್ಯಾ, ಇಷ್ಟು ದಿನ ಮನೆ ಬಾಡಿಗೆಗೆ ಟೈಮ್ ಕೊಟ್ಟು ಕೊಟ್ಟು ನಮ್ಮ ಅಪ್ಪಂಗೆ ವಯಸ್ಸಾಯಿತು, ಲಂಚ ತಗೊಂಡಿದ್ಯಾ, ಮನೆ ಸ್ವಂತ ಮಾಡ್ಕೊ ಅಂದರೆ ನನ್ನ ಮೇಲೆ ಕಿರ್ಚಾಡ್ತೀಯಾ ಅಂತಾನೆ. ಇಲ್ಲಪ್ಪ, ನಾವು ಯಾವ ದುಡ್ಡನ್ನು ತಗೊಂಡಿಲ್ಲ ಅಂತಾರೆ ಕಲ್ಪನಾ. ಮುಚ್ಚಮ್ಮ ಬಾಯಿ ಸಾಕು, ಆ ಭಾರ್ಗವಿ ಕೇಸ್ ಮುಚ್ಚಾಕೋದಕ್ಕೆ ಲಂಚ ತಗೊಂಡಿದ್ದಾಳೆ ಅಂತ ಊರು ತುಂಬ ಎಲ್ಲ ಮಾತಾಡ್ತಿದ್ದಾರೆ. ಈ ಅಪ್ಪ ಬೇರೆ ಮಾನ ಸ್ವಾಭಿಮಾನ ಅಂತ ಬಂಬಡ ಹೊಡಿತಾವನೆ, ಏನು ದುಡ್ಡು ಕೇಳಿದರೆ ಏನಿಬ್ಬರು ನಾಟ್ಕಾಡ್ತೀರಾ ಅಂತಾನೆ. ಸಾಕು ನಿಲ್ಸಪ್ಪ, ಇನ್ನೊಂದು ಮಾತು ನನ್ನ ಮಗಳ ಬಗ್ಗೆ ಆಡಿದರೆ ನಾನು ಸುಮ್ಮನೆ ಇರೋದಿಲ್ಲ, ಬಾಡಿಗೆ ತಾನೇ ಇನ್ನು ಒಂದು ವಾರದಲ್ಲಿ ಕೊಡ್ತೀನಿ, ಇಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತೀನಿ ಅಂತಾರೆ ರವಿ. ನೀನು ಸ್ವಾಭಿಮಾನದಲ್ಲಿ ಮಾತಾಡಿದರೆ ನಿನ್ನ ಮಗಳು ಲಂಚ ತಗೊಂಡಿದ್ದು ಸುಳ್ಳಾಗಲ್ಲ, ಈ ಮಾನ ಸ್ವಾಭಿಮಾನ ಎಲ್ಲ ಮಾರ್ಕೊಂಡಿರೋದಕ್ಕೆ ದುಡ್ಡು ಬಂದಿರೋದು, ನನ್ನ ಮನೇಲಿ ನಿಂತ್ಕೊಂಡು ನನಗೆ ಆವಾಜ್ ಹಾಕ್ತಾನೆ ನೋಡಯ್ಯ, ನಿನಗೆ ಇನ್ನು 3 ದಿನ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಏನಾದರೂ ಬಾಡಿಗೆ ಕಟ್ಟಲಿಲ್ಲ ಮನೇಲಿರೋ ಸಾಮಾನು ಆಚೆ ಬಿಸಾಕ್ತೀನಿ ಅಂತ ಓನರ್ ಮಗ ಹೋಗುವಾಗ ಪೂರ್ಣಿಮಾ ಬರ್ತಾರೆ. ನಿನ್ನ ಯಜಮಾನಿಗೆ ಓನರ್ ಹತ್ರ ಹೇಗೆ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದನ್ನು ಹೇಳ್ಕೊಡು ಅಂತ ಹೋಗ್ತಾನೆ. ಅತ್ತಿಗೆ ಆ ಓನರ್ ಮಗ ಬಂದಿದ್ದ, ಅಣ್ಣಂಗೆ ಲಂಚ ತಗೊಂಡಿರೋ ದುಡ್ಡಿದ್ರೆ ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ವಾ ಅಂತ ಬಾಯಿಗೆ ಬಂದಿದ್ದು ಬೈದು ಹೋದ. ಹಾದಿ ಬೀದಿಲಿ ಹೋಗೋರೆಲ್ಲ ಲಂಚದ ಬಗ್ಗೆ ಮಾತಾಡ್ತಿದ್ದಾರೆ ಅತ್ತಿಗೆ ಅಂತಾರೆ ಕಲ್ಪನಾ. ರವಿಯವರು ಅಲ್ಲಿಂದ ಹೋಗ್ತಾರೆ. ಈಚೆ ಅರ್ಜುನ್ ರೂಮಲ್ಲಿ ಕೂತಿರುವಾಗ ವಂದನ ಬಂದು ಅರ್ಜುನ್ ಶಾಪಿಂಗ್ ಹೋಗೋಣ ಅಂತ ಕೇಳಿದರೆ ಕೆಲಸ ಇದೆ ಅಂತ ಮನೇಲೇ ಇದೆಯಾ ಅಂತಾಳೆ. ಅದು ನನ್ನಿಷ್ಟ ವಂದನ, ಅದನ್ನೆಲ್ಲ ನಿನಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತಾನೆ ಅರ್ಜುನ್. ಏನು ಎವಿಡೆನ್ಸ್ ಹುಡುಕ್ತಿದ್ಯಾ ಅರ್ಜುನ್, ನೀನು ಆ ಹುಡುಗಿ ಪರನಾ ಡ್ಯಾಡ್ ಪರನಾ ಅಂತ ಆ ಎವಿಡೆನ್ಸ್ ಪ್ರೂವ್ ಮಾಡುತ್ತೆ ಅಂತಾಳೆ ವಂದನ. ಏನು ಹೇಳ್ತಿದ್ಯಾ, ಯಾವ ಎವಿಡೆನ್ಸು ವಂದನ ಅಂತಾನೆ ಅರ್ಜುನ್. ನಿನ್ನ ಟಗರು ಪುಟ್ಟಿ ಇದ್ದಾಳಲ್ಲ, ಅವಳ ಹತ್ರ ಏನೋ ಎವಿಡೆನ್ಸ್ ಇದೆಯಂತೆ, ಆ ಎವಿಡೆನ್ಸಿಂದ ಈ ಕೇಸ್ ಗೆಲ್ತಾಳಂತೆ ಅಂತಾಳೆ ವಂದನ. ಹೌದಾ, ಅಂಥದ್ದೇನಿದೆ ಆ ಪೆನ್ ಡ್ರೈವಲ್ಲಿ ಅಂತಾನೆ ಅರ್ಜುನ್. ನಾನು ಪೆನ್ ಡ್ರೈವ್ ಅಂತ ಹೇಳಲೇ ಇಲ್ವಲ್ಲ ಅರ್ಜುನ್ ಅಂತಾಳೆ ವಂದನ. ಅಂದರೆ ಎವಿಡೆನ್ಸ್ನ ಪೆನ್ ಡ್ರೈವಲ್ಲಿ ಅಥವಾ ಚಿಪ್ಪಲ್ಲಿ ಇಟ್ಕೊಂಡಿರ್ತಾರಲ್ಲ ಅದಕ್ಕೆ ಅಂತಾನೆ ಅರ್ಜುನ್. ನೀನು ಹೇಳೋದು ಕರೆಕ್ಟ್, ಆ ಎವಿಡೆನ್ಸ್ ಯಾವ ರೂಪದಲ್ಲಿದೆ ಅಂತ ನನಗೆ ಗೊತ್ತಿಲ್ಲ Arjun. For the first time JP uncle ಎವಿಡೆನ್ಸಿಂದ solo ಸಾಧ್ಯತೆ ಇದೆ ಅಂತಾಳೆ ವಂದನಾ. ವಂದನಾ, ನನ್ನ ಡ್ಯಾಡ್ ಸೋಲಲ್ಲ ಅಂತಾನೆ ಅರ್ಜುನ್. ಸೋಲ್ತಾರೆ ಅನ್ಲಿಲ್ಲ, ಸೋಲೋ ಸಾಧ್ಯತೆ ಇದೆ ಅಂದೆ. ನೀನು ನಿಜವಾಗಿ ನಿನ್ನ ಡ್ಯಾಡ್ ಪರ ಇದ್ದರೆ ನಿನಗೇನಾದರೂ ಆ ಎವಿಡೆನ್ಸ್ ಸಿಕ್ಕರೆ ಸುಟ್ಟು ಬೂದಿ ಮಾಡು, ಅದನ್ನು ಬಿಟ್ಟು ಭಾರ್ಗವಿ ಪರ ನಿಲ್ತೀನಿ ಅಂದರೆ ನಿನ್ನ ಡ್ಯಾಡ್ ಸೋಲೋದನ್ನು ನಿನ್ನ ಕಣ್ಣಾರೆ ನೋಡಬೇಕಾಗುತ್ತೆ ಅಂತಾಳೆ ವಂದನಾ. ನಾನು ಯಾವತ್ತಿದ್ರೂ ನನ್ನ ಡ್ಯಾಡ್ ಪರನೇ ಇರ್ತೀನಿ. ಎವಿಡೆನ್ಸ್ ಏನು ಅಂತ ಕಂಡುಹಿಡಿಯೋಕ್ಕೆ ನಾನು ಟ್ರೈ ಮಾಡ್ತೀನಿ, ಆದರೆ ಅದರಲ್ಲಿ ಏನಿದೆ ಅಂತ ತಿಳ್ಕೊಂಡ ಮೇಲೇ ಮುಂದೇನು ಅಂತ ನಿರ್ಧಾರ ಮಾಡೋದು ಅಂತಾನೆ ಅರ್ಜುನ್. ಅಂದರೆ ಅಂತಾಳೆ ವಂದನ. ಅಂದರೆ ವಿಕ್ಕಿ ನಿಜವಾಗ್ಲೂ ತಪ್ಪು ಮಾಡಿದ್ದಾನೆ ಅಂತಂದರೆ ಖಂಡಿತ ಅವನು ಜೈಲಿಗೆ ಹೋಗ್ತಾನೆ ಅಂತಾನೆ ಅರ್ಜುನ್. ಹಾಗಿದ್ರೆ ನಿಮ್ಮ ಡ್ಯಾಡ್ ನೀನು ಬಿಟ್ಕೊಡ್ತೀಯ ಅರ್ಜುನ್ ಅಂತಾಳೆ ವಂದನ. ಇಲ್ಲ, ಆ ವಿಕ್ಕಿ ಮಾತ್ರ ಜೈಲಿಗೆ ಹೋಗ್ತಾನೆ, ನನ್ನ ಡ್ಯಾಡ್ ಹೆಸರಿಗೆ ಯಾವುದೇ ಕಳಂಕ ಬರದೇ ಇರೋ ಥರ ನಾನು ನೋಡ್ಕೋತೀನಿ ಅಂತ ಅರ್ಜುನ್ ಹೋಗ್ತಾನೆ. ಏನಿರ್ಬೋದು ಇವನ್ ಪ್ಲ್ಯಾನು ಅಂತ ವಂದನ ಯೋಚನೆ ಮಾಡ್ತಾಳೆ. ಈಚೆ ಬೃಂದ ಫೋನ್ ನೋಡ್ತಾ ಇರುವಾಗ ಸಾಕ್ಷಿ ಬಂದು, ಏನೇ ನೀನು ಏನು ಸ್ಪೆಷಲ್ ವೆಕೇಷನ್ ಇಲ್ಲದೆ 30,000 ರೂಪಾಯಿ ಸೀರೆನ ಆರ್ಡ್ರ್ ಮಾಡಿದ್ಯಾ ಅಂತಾರೆ. ಇಷ್ಟ ಆಯಿತು ತರಿಸಿದೆ, ಅದರಲ್ಲೇನಿದೆ ಚಿಕ್ಕತ್ತೆ ಅಂತಾಳೆ ಬೃಂದ. ನನಗೊಂದು ಡೌಟು ಬೃಂದ, ಮದುವೆಗೂ ಮುಂಚೆ 30,000 ಅಂದರೆ ಇಡೀ ತಿಂಗಳು ಬಜೆಟ್ ಆಗ್ತಿತ್ತೇನೋ ನಿಮಗೆ ಅಲ್ವಾ? ಯಾವತ್ತಾದರೂ ಇಷ್ಟೊಂದು ದುಡ್ಡನ್ನು ಒಟ್ಟಿಗೆ ನೋಡಿದ್ಯಾ, ಈ ಥರ ಶಾಪಿಂಗ್ ಮಾಡಿದ್ಯಾ ಅಂತಾಳೆ ಸಾಕ್ಷಿ. ಆಗ ಬೃಂದ ಗುರಾಯಿಸ್ತಾಳೆ, ಏನು ಗುರಾಯಿಸ್ತೀಯಾ, ಇಲ್ಲಿಗೆ ಬರೋಕ್ಕೂ ಮೊದಲು ಊಟಕ್ಕಿಲ್ಲದೆ ಇರೋ ಬಿಕಾರಿ ನೀನು, ಏನೋ ದುಡ್ಡು ನೋಡ್ತಾ ಇದ್ದೀನಿ ಅಂತ ಅರ್ಧ ರಾತ್ರಿಲಿ ಕೊಡೆ ಹಿಡಿತಿದ್ಯಾ, ಹುಷಾರ್, ಅತಿ ಬೇಗ ತಿಥಿ ಬೇಗ ಅಂತಾಳೆ ಸಾಕ್ಷಿ. ಚಿಕ್ಕತ್ತೆ, ನೀವು ಮನಸ್ಸಲ್ಲಿ ಏನೋ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೀರಾ ಅಂತ ಗೊತ್ತು, ಅದೇನು ಅಂತ ಕೇಳಿ ಅಂತಾಳೆ ಬೃಂದ. ಕರೆಕ್ಟ್, ನೇರವಾಗಿ ಕೇಳ್ತೀನಿ, ನಿನಗೂ ಭಾರ್ಗವಿಗೂ ಏನು ಸಂಬಂಧ ಅಂತಾಳೆ ಸಾಕ್ಷಿ. ಏನು ಸಂಬಂಧ ಅಂದರೆ ನನ್ನ ಮಾವಂಗೆ ಶತ್ರು, ನನಗೂ ಶತ್ರುಗಳ ಸಂಬಂಧ ಅಂತಾಳೆ ಬೃಂದ. ನಿಜವಾಗ್ಲೂ ಅಷ್ಟೇನಾ ಅಂತಾಳೆ ಸಾಕ್ಷಿ. ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಗೊತ್ತಾಯ್ತಾ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಸರಿ ಸರಿ, ಅವಳು ನಿನಗೆ ಶತ್ರು ಮಾತ್ರ ಆಗಿದ್ರೆ ಒಳ್ಳೆಯದು. ನೋಡು ಬೃಂದ, ನಿನ್ನ ಪಾಲಿಗೆ ಈ ಮನೆ ಅಂತಸ್ತು ಎಲ್ಲ ಉಳಿಬೇಕು ಅಂದರೆ ನೀನು ಅವರಿಗೆ ಹೆಲ್ಪ್ ಮಾಡಿ ಅವರು ಈ ಕೇಸ್ನ ಗೆಲ್ಲಬೇಕು. ಏನಾದರೂ ಹೆಚ್ಚು ಕಮ್ಮಿ ಆಯಿತೋ ನಿನ್ನ ಗತಿ ಏನಾಗುತ್ತೋ ಏನೋ, ಸ್ವಲ್ಪ ಹುಷಾರಾಗಿರು ಅಂತ ಸಾಕ್ಷಿ ಹೋಗ್ತಾಳೆ. ಈಚೆ ಭಾರ್ಗವಿ ಕಲ್ಪನಾ ಹತ್ರ ಅಷ್ಟು ದೊಡ್ಡ ದೊಡ್ಡ ಮಾತಾಡಿದ್ರ ಅತ್ತೆ ಅವರು, ಇರಲಿ ನಾಳೆ ವಿಚಾರಿಸ್ತೀನಿ ಅಂತಾಳೆ. ಬೇಡ ಕೂಸೆ ಅಂತಾರೆ ಕಲ್ಪನಾ. ಸುಮ್ಮನೆ ಇದ್ದಾರೆ ಅಂತ ಹೀಗೆಲ್ಲ ಅವಮಾನ ಮಾಡೋದಾ ಅಂತಾಳೆ ಭಾರ್ಗವಿ. ಜಗತ್ತು ಹಾಗೆ ಪುಟ್ಟಿ, ನಾವು ತಪ್ಪು ಒಪ್ಪು ಹಾಗೆ ಹೀಗೆ ಅನ್ನೋ ಸ್ಥಾನದಲ್ಲಿ ಇಲ್ಲ. ಯಾಕೆ ಹೇಳು, ಈ ಮನೆ ಅವರದ್ದು, ಮನೆ ವಿಷಯದಲ್ಲಿ ಹೀಗಾದರೆ ಇನ್ನು ಹೊರಗಡೆ ನಿನಗೆ ಹೇಗೇಗಾಗುತ್ತೋ ಏನೋ ಅಂತಾರೆ ರವಿ. ಇದೆಲ್ಲ ಮಾಡಿಸ್ತಾ ಇರೋದು ಆ JP Patil ಮತ್ತು ಆ ಶಕ್ತಿ ಪ್ರಸಾದ್, ಮನುಷ್ಯ ರೂಪದಲ್ಲಿರೋ ರಾಕ್ಷಸರವರು. ಇಷ್ಟು ದಿನ ನನ್ನ ಜೀವನದಲ್ಲಿ ಆಟ ಆಡಿದ ಸಾಲದು ಅಂತ ಈಗ ನಮ್ಮ ಕೂಸಿನ ಹಿಂದೆ ಬಿದ್ದಿದ್ದಾರೆ ಅಂತಾರೆ ಕಲ್ಪನಾ. ಏನು ಹೇಳ್ತಿದ್ದೀರಾ, JP ಸರಿಂದ ನಿಮಗೆ ನಿಮ್ಮ ಸಂಸಾರ ಹಾಳಾಗಿದೆಯಾ, ಅವ್ರು ನಿಮಗೆ ಮೊದಲೇ ಗೊತ್ತಾ ಅಂತಾಳೆ ಸಂಧ್ಯಾ. ಹೌದು, ನಾನಿವತ್ತು ನನ್ನ ಗಂಡ ಮಗುನ ಕಳ್ಕೊಂಡು ಕೂತಿದ್ದೀನಿ ಅಂದರೆ ಅದಕ್ಕೆ ಕಾರಣ JP. ನನ್ನ ಜೀವನನ ಛಿದ್ರ ಛಿದ್ರ ಮಾಡಿ ಹಾಕಿದ್ರು. ಅಣ್ಣ ಹೀಗೆ ಕೂತಿರೋದಕ್ಕೂ ಅವರೇ ಕಾರಣ. ನನಗಾದ ಮೋಸ ನಿನಗೆ ಆಗೋದು ಬೇಡ ಸಂಧ್ಯಾ, ನಿನಗೆ ನ್ಯಾಯ ಸಿಗಲಿ ಅಂತ. ಕಟುಕರು ಅಂದರೆ ಗೆಲ್ಲೋದಕ್ಕೆ ಯಾವ ಲೆವೆಲ್ಗೆ ಬೇಕಿದ್ರೂ ಇಳಿತಾರೆ. ನಾನು ಈ ಮನೆಗೆ ಭಾರ ಆಗಿದ್ದೀನಿ ಅಂತ ಎಷ್ಟೋ ಸಲ ಅನಿಸುತ್ತೆ ನನಗೆ ಅಂತಾರೆ ಕಲ್ಪನಾ. ನೀನು ನಮಗೆ ಭಾರ ಅಲ್ಲ, ಈ ಮನೆ ಮಗಳು ಅಂತಾರೆ ರವಿ. JP sir ಅಷ್ಟೊಂದು ಕೆಟ್ಟವರ? ಅವರಿಂದ ಮೋಸದವರು ನಾನೊಬ್ಬಳೇ ಅಲ್ಲ, ನನ್ನ ಹಾಗೆ ನಿಮ್ಮ ಹಾಗೆ ತುಂಬ ಜನ ಇದ್ದಾರೆ ಅಂತಾಯ್ತಲ್ಲ. ನಿಮಗೆ ನ್ಯಾಯ ಸಿಗಲಿಲ್ಲ ಅಂದಮೇಲೆ ನನಗೆ ನ್ಯಾಯ ಸಿಗುತ್ತಪ್ಪ? ನಾನು ಇಟ್ಟ ಹಾಗೆ ನ್ಯಾಯ ಸಿಗದೆ ಈ ಮನೇಲಿ ಉಳ್ಕೊಂಡ್ರೆ ಅಂತಾರೆ ಕಲ್ಪನಾ. ಮಗಳೇ, ಅವತ್ತು ನನಗಾಗಲಿ ಕಲ್ಪನಾಗಾಗಲಿ ಯಾರೂ ಜೊತೆಲಿ ಇರಲಿಲ್ಲ. ನಿನಗೆ ನಾವಿದ್ದೀವಿ, ಭಾರ್ಗವಿ ಇದ್ದಾಳೆ. ಇಷ್ಟೆಲ್ಲ ಇದ್ಮೇಲೆ ನಿನಗೆ ಹೇಗೆ ಸೋಲಾಗುತ್ತೆ? ನನ್ನ ಪುಟ್ಟಿ ಭಾರ್ಗವಿ ನಿನಗೆ ನ್ಯಾಯ ಕೊಡಿಸೇ ಕೊಡಿಸ್ತಾಳೆ ಅಂತಾರೆ ರವಿ. ಹೌದು ಸಂಧ್ಯಾ, ಕಾಲ ಯಾವಾಗಲೂ ಒಂದೇ ಥರ ಇರಲ್ಲ ಅಲ್ವಾ? ಮೆರೆದವರು ಒಂದಲ್ಲ ಒಂದಿನ ಮಣ್ಣಿಗೆ ಬೀಳಲೇಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತಾಳೆ ಭಾರ್ಗವಿ. ಯಾವುದೇ ಕಾರಣಕ್ಕೂ ನೀನು ಕೇಸಿಂದ ಆಚೆ ಬರಬಾರ್ದು. ನಿನ್ನ ಗುರಿ ಸಂಧ್ಯಂಗೆ ನ್ಯಾಯ ಕೊಡಿಸೋದು, ಯಾವುದೇ ಕಾರಣಕ್ಕೂ ಅವಳು ಕೈ ಬಿಡಬೇಡ ಅಂತಾರೆ ರವಿ. ಈಚೆ ವಿಕ್ಕಿ ಫ್ರೆಂಡ್ಸ್ ಜೊತೆ ಡ್ರಿಂಕ್ಸ್ ಮಾಡ್ತಾ ವಿಡಿಯೋ ಡಿಲೀಟ್ ಮಾಡೋಕೆ ಹೇಳಿದರೆ ಆದರೂ ಅವಳ ಕೈಗೆ ಹೇಗೆ ಸಿಕ್ತು ಅಂತ ಕೂಗ್ತಾನೆ. ನಾನು ಡಿಲೀಟ್ ಮಾಡಿದ್ದೀನಿ ಕಣೋ ಅಂತಾನೆ ಒಬ್ಬ. ಆದರೆ ವಿಕ್ಕಿ ನೆನ್ಪು ಮಾಡಿಕೊಂಡು ಹೇಳು ಅಂತ ಅವನ ಕಾಲರ್ ಪಟ್ಟಿನ ಇಟ್ಕೋತಾನೆ. ನಾನು ನಿಜಾನೇ ಹೇಳ್ತಿದ್ದೀನಿ ಕಣೋ ಅಂತಾನೆ ಅವನು. ಆಗ ಇನ್ನೊಬ್ಬ, ನೀನು ಕುಡಿದ ನಶೆಲಿ ಏನೇನೋ ಮಾತಾಡ್ತಿದ್ಯಾ ವಿಕ್ಕಿ, ಮನೆಗೆ ಹೋಗೋಣ ಬಾ ಅಂತಾನೆ. ಆದರೆ ವಿಕ್ಕಿ ಎಲ್ಲರೂ ಕಾಲರ್ ಪಟ್ಟಿನ ಹಿಡ್ಕೊಂಡು ನಿಮಗೆ ಕೊಟ್ಟಿಲ್ಲ ಅಂದರೆ ಇನ್ಯಾರು ಕೊಟ್ಟಿದ್ದು ಅಂತ ಹುಚ್ಚನ್ ಥರ ಮಾಡ್ತಾನೆ. ಆಗ ಅವರೆಲ್ಲ ಭಾರ್ಗವಿನ ಎತ್ತು ಬಿಡೋಣ ಮಗ ಅಂತಾರೆ. ಆಗ ಒಬ್ಬ ಏನೋ ಮಾತಾಡ್ತಿದ್ದೀರಾ, ಎತ್ತೋದಂತೆ ವಿಕ್ಕಿ, ಈಗಾಗಲೇ ಕೇಸ್ ಮೇಲೆ ಕೇಸಾಗಿದೆ, ಮತ್ತೆ ಆ ತಪ್ಪಾಗೋದು ಬೇಡ ಅಂತಾನೆ. ಆಗ ವಿಕ್ಕಿ ಅವನ ಕೆನ್ನೆಗೆ ಹೊಡೆದು ಹೋಗು ಅಂತಾನೆ. ಯಾರು ಅವಳಿಗೆ ಹೆಲ್ಪ್ ಮಾಡಿದ್ದು, ನಾನೇನಾದರೂ ಮಾಡ್ತೀನಿ ಅಂತ ಫೋನ್ ತಗೊಂಡು ಯಾರಿಗೋ ಕಾಲ್ ಮಾಡ್ತಾನೆ ವಿಕ್ಕಿ. ಈಚೆ ರವಿಯವರು ಭಾರ್ಗವಿ ಹತ್ರ, ಅವಳು ಎಷ್ಟೇ ಕಳ್ಳು ಉಪಾಯ ಮಾಡಲಿ ನೀನು ಮಾತ್ರ ಜಗ್ಬೇಡ, ನನಗನ್ಸುತ್ತೆ ಪುಟ್ಟಿ ಈ ಕೇಸಲ್ಲಿ ನೀನು ಗೆದ್ದೇ ಗೆಲ್ತೀಯ ಅಂತಾರೆ. ನಿಮ್ಮ ಬಾಯಲ್ಲಿ ಮಾತನ್ನು ಕೇಳಿ ತುಂಬ ಖುಷಿ ಆಯ್ತಪ್ಪ ಅಂತಾಳೆ ಭಾರ್ಗವಿ. ಅದನ್ನೆಲ್ಲ ಪೂರ್ಣಿಮಾ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊತಾ ನಿಂತಿರ್ತಾರೆ. ಆಗ ಬೃಂದ ಅವರಿಗೆ ಕಾಲ್ ಮಾಡಿ, ಅಮ್ಮ ಭಾರ್ಗವಿ ಈ ಕೇಸ್ ಬಿಡ್ತೀನಿ, ಕೋರ್ಟ್ಗೆ ಹೋಗಲ್ಲ ಅಂದ್ಲ, ನಾಳೆ ಕೋರ್ಟ್ ಹಿಯರಿಂಗ್ ಇದೆ ಅಮ್ಮ, ನೀನೇನೂ ಮಾತಾಡ್ತಿಲ್ವಲ್ಲ ಅಮ್ಮ, ನನ್ನ ಸಂಸಾರದ ಪ್ರಶ್ನೆ ಕಣಮ್ಮ. ಸರಿ ಆಯಿತು ಬಿಡು, ಭಾರ್ಗವಿ ಹತ್ರ ಅದೇನೋ ಸಾಕ್ಷಿ ಇದೆಯಂದಲ್ಲ, ಅದೇನು ಅಂತ ನೋಡಿದ್ರಾ ಅಂತಾಳೆ ಬೃಂದ. ಆ ಸಾಕ್ಷಿಗೂ ನಿನ್ನ ಸಂಸಾರಕ್ಕೂ ಯಾವ ಸಂಬಂಧವೂ ಇಲ್ಲ ಬೃಂದ, ನಾನು ನಿನ್ಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಪೂರ್ಣಿಮಾ. ಈಚೆ ಭಾರ್ಗವಿ ಸಾಕ್ಷಿ ಸಾಕ್ಷಿ ಅಂತ ಬಡ್ಕೊಂಡು ಸಾಯ್ತಿದ್ದಾರಪ್ಪ, ನಾನು ಯಾಕೆ ಸಾಕ್ಷಿನ ಅವ್ರ ಕೈಲಿ ತೊಗೊಂಡು ಹೋಗಿ ಕೊಡಬೇಕು, ಆ ಚಂದಕ್ಕೆ ನಾನು ಯಾಕೆ ಸಾಕ್ಷಿ ಹುಡುಕ್ಬೇಕಪ್ಪ, ಏನು ಜನನೋ ಏನೋ ಅಂತಾಳೆ ಭಾರ್ಗವಿ. ಇರ್ತಾರೆ, ಆದರೆ ನೀನು ತಲೆ ಕೆಡಿಸ್ಕೋಬೇಡ, ಸಾವಿರ ಅಡೆತಡೆಗಳಿದ್ರೂ ಗೆದ್ಕೊಂಡು ಬರ್ತೀಯಾ ಅಂತಾರೆ. ದೊಡ್ಡದು ಅದೇ ದೊಡ್ಡದು ಅಂತಾರೆ ರವಿ. ಈ ಕೇಸ್ ಒಂದು ಮುಗಿಲಿ, ಆಮೇಲೆ ಕಲ್ಪನಾ ಅತ್ತೆ ಕೇಸ್ಗೂ ಉತ್ತರ ಕೊಡೋದಿದೆ ಅಂತಾಳೆ ಭಾರ್ಗವಿ. ಈಚೆ ಮತ್ತೆ ಬೃಂದ ಪೂರ್ಣಿಮಾಗೆ ಕಾಲ್ ಮಾಡ್ತಾಳೆ. ಹೇಳಿದ್ನಲ್ಲ ನಾನು ನಿನಗೆ ಮತ್ತೆ ಫೋನ್ ಮಾಡ್ತೀನಿ ಅಂತ ಅಂತಾರೆ ಪೂರ್ಣಿಮಾ. ಅಮ್ಮ ಯಾಕಮ್ಮ ನನ್ನ ಹತ್ರ ಮಾತಾಡ್ತಿಲ್ಲ ನೀನು? ಸರಿ ಅವಳ ಹತ್ರ ಜಗಳ ಆಡಿದ್ಯಮ್ಮ, ಅವಳ ಹಠದಿಂದ ನನ್ನ ಜೀವನ ಹಾಳಾಗ್ತಾ ಇದೆಯಮ್ಮ ಅಂತಾಳೆ ಬೃಂದ. ಅದು ನಿನ್ನ ಸಮಸ್ಯೆ, ಎಲ್ರಿಗೂ ಅವರವರದ್ದೇ ಕಷ್ಟ ಸುಖ ಇರುತ್ತೆ. ಈಗಾಗಲೇ ನಿನಗೆ ಸಹಾಯ ಮಾಡಿದ್ದೀನಿ ಅಂತ ಮನೇಲಿ ಯಾರೂ ನನ್ನ ಜೊತೆ ಮಾತಾಡ್ತಿಲ್ಲ, ಎಲ್ಲರೂ ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂತಾರೆ ಪೂರ್ಣಿಮಾ. ಅದೆಲ್ಲ ನನಗೆ ಗೊತ್ತಿಲ್ಲ, ಅದು ನಿನ್ನ ಸಮಸ್ಯೆ, ಅದನ್ನು ನೀನು ಸರಿ ಮಾಡ್ಕೊ, ನನ್ನ ಹಣೆ ಬರಹ ನೋಡು, ನನ್ನ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ ಅಂತಾಳೆ ಬೃಂದ. ಆಗ ಪೂರ್ಣಿಮಾ ಕಾಲ್ ಕಟ್ ಮಾಡಿ ರವಿ ಹತ್ರ ಬರ್ತಾರೆ.
ಆಗ ರವಿಯವರು ಪೂರ್ಣಿಮಾ ಅವರಿಗೆ, ನೀನೇನು ತಲೆ ಕೆಡಿಸ್ಕೋಬೇಡ, ನಿನಗೆ ಯಾರೂ ಬುದ್ಧಿವಾದ ಹೇಳೋದಕ್ಕೆ ಬರೋದಿಲ್ಲ, ನಿನಗೆ ಇಷ್ಟ ಬಂದ ಹಾಗೆ ಮಾಡು, ಇಷ್ಟ ಬಂದ ಹಾಗೆ ಇರು, ಸರಿನಾ ಅಂತಾರೆ. ನೀನು ಅಷ್ಟೇ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ಕೇಸಲ್ಲೇ ಮುಂದುವರಿ ಅಂತ ಭಾರ್ಗವಿಗೆ ಹೇಳಿ ರವಿ ಅಲ್ಲಿಂದ ಹೋಗ್ತಾರೆ. ಭಾರ್ಗವಿನೂ ಅಮ್ಮನ ನೋಡಿ ಹಾಗೆ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.